ಈ ಕಾಲದಲ್ಲಿ ಕೋಟ್ಯಾಧೀಶರು ಮಕ್ಕಳು ಮಾತ್ರ ಕೋಟಿ ಸಂಪಾದನೆ ಮಾಡ್ಬೋದು ಅಂತ ಇರುತ್ತೆ ಸರ್. ಆದರೆ ಒಬ್ಬ ಬಡವನು ಸಮೇತ ಶ್ರಮ ಪಟ್ಟರೆ ಏನು ಬೇಕಾದ್ರೂ ಆಗೋದಕ್ಕೆ ನಾನೇ ಉದಾಹರಣೆ ಸರ್. ಸರ್ ಅವಾಗ ಒಂದು ರೂಪಾಯಿಗೂ ಒಂದು ಸಾವಿರ ರೂಪಾಯಿಗೂ ತುಂಬ ಕಷ್ಟ ಆಯಿತು.
ಹಾ
ಆ ಬಡ್ಡಿ ಕಟ್ಟೋಕ್ಕಾಗದೆ ಎಷ್ಟೋ ಸರಿ ತಪ್ಪಿಸ್ಕೊಂಡು ಆಡ್ತಾ ಇದ್ದೆ.
ಓ ಹಾ ಹಾ
ಸಾಲದವರು ಮನೆ ತಗ ಬಂದಾಗ ಅವ್ರಿಗೆ ತಪ್ಪಿಸ್ಕೊಂಡು ಆಡ್ತಾ ಇದ್ದೆ ಸರ್. ಕಡಿಮೆ ಏನಿಲ್ಲ ಸರ್, ತುಂಬ ಅವಮಾನದಿಂದ ತುಂಬ ತುಂಬ ಕಷ್ಟ ಬಿದ್ದಿರೋದು.
Is a real hero. ಯಾಕಂದ್ರೆ ಝೀರೋದಿಂದ ಹೀರೋ ಆದಂತಹ ವ್ಯಕ್ತಿ ಇವರು. ಕುಗ್ರಾಮದಿಂದ ಬಂದು ಬಡ ರೈತನಾಗಿದ್ದಂತಹ ಈತ ಕಷ್ಟಪಟ್ಟು ಬೆಳೆದು ಪರಿಶ್ರಮದಿಂದ ದುಡಿದು ಇದೀಗ ಕೋಟ್ಯಾಧಿಪತಿಯಾಗಿದ್ದಾರೆ. ಮಾತ್ರ ಅಲ್ಲ, ತಮ್ಮ ಗ್ರಾಮದಲ್ಲಿರುವಂತಹ ಸಾವಿರಾರು ಜನರಿಗೆ ಉದ್ಯೋಗವನ್ನ ನೀಡಿದಂತಹ ಉದ್ಯೋಗದಾತ ಇವರು. ವಿಶ್ವದೆಲ್ಲೆಡೆ ಎಲ್ಲಿ ಕನ್ನಡಿಗರಿದ್ದಾರೆ ಎಲ್ರಿಗೂ ಕೂಡ ಇವರ ಮುಖ ಚಿರಪರಿಚಿತ. ಆರೋಗ್ಯ ಕ್ಷೇತ್ರದಲ್ಲಿ ಜೊತೆಗೆ ವೈಜ್ಞಾನಿಕ ಕ್ಷೇತ್ರದಲ್ಲಿ ಬಹಳಷ್ಟು ಅಚ್ಚರಿಯನ್ನ ಸೃಷ್ಟಿ ಮಾಡ್ತಾ ಇರುವಂತಹ ಇವರ ಈ ಒಂದು ಅದ್ಭುತವಾಗಿರುವಂತಹ ಪ್ರಾಡಕ್ಟ್ ಜೊತೆಗೆ ಆ ಪ್ರಾಡಕ್ಟ್ ನ ಹಿಂದಿರುವಂತಹ ಶಕ್ತಿ ಜೊತೆಗೆ ವ್ಯಕ್ತಿ, ಸಿರಿಧಾನ್ಯಗಳ ಸಿರಿವಂತ. ಅಥವಾ ಜೀನಿ ಅನ್ನುವಂಥ ಪ್ರಾಡಕ್ಟ್ ಏಕಾಏಕಿ ಬ್ರ್ಯಾಂಡ್ ಆಗುತ್ತೆ, ಅದಕ್ಕಿಂತ ಮೊದಲು ಇರಲಿಲ್ಲ. ಸಿರಿಧಾನ್ಯ ಅನ್ನುವಂಥ ಕಾನ್ಸೆಪ್ಟೇ ಬಹುಶಃ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಇಷ್ಟು ಫೇಮಸ್ ಆಗಿದೆ because of you.
ನಮ್ಮ ತಾತ ನಮ್ಮಪ್ಪ ಅವರೆಲ್ಲ ಕೃಷಿನೇ ಸರ್.
Hmm
ನಾನು ಸಮೇತ ಕೃಷಿ ಮಾಡಬೇಕು ಅಂತ ಹೋದೆ, ಆದರೆ ಕೃಷಿಲಿ ಸ್ವಲ್ಪ ಫೇಲ್ ಆದೆ.
ಹಾ ಓಕೆ ಹಾ
ಆದರೆ ಕೃಷಿ ಫೇಲ್ ಆಗಲಿಲ್ಲ, ನಾನು ಮಾಡೋದ್ರಲ್ಲಿ ಫೇಲ್ ಆಗಿದ್ದೆ. ಅಂದರೆ ಒಂದೇ ವರ್ಷದಲ್ಲಿ ಹೆಚ್ಚು ಕಮ್ಮಿ ಹನ್ನೆರಡು ಲಕ್ಷ ಸಾಲ ಮಾಡ್ಕೊಬಿಟ್ರೆ.
ಹಾ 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 ಓಕೆ ಹಾ ಹ್ಮ್
ಆ ಸಾಲ ತೀರ್ಸೋದಕ್ಕೆ ತುಂಬ ಕಷ್ಟ ಬಿದ್ದು ಏನು ಮಾದ್ರೂ ಮಾಡಿ ಸಾಲ ತೀರಿಸ್ಬೇಕು ಅನ್ನೋ ಉದ್ದೇಶದಿಂದ ಯಾವುದೇ ಕಾರಣಕ್ಕೂ ಕೈಲಾಗಿದ್ದು ಮಾಡಬೇಕು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದೇ ಬೇಡ.
ಹ್ಮ್ ಹ್ಮ್
ಒಂದು ಹನ್ನೆರಡು ಲಕ್ಷ ಸಾಲ ಮಾಡಿ ದಾಳಿಂಬೆ ಬೆಳೆ ಬೆಳೆದೆ ಸರ್.
ಕ್ಯಾನ್ಸರ್ ಅನ್ನುವಂಥ ರೋಗಗಳು, ಮಾರಣಾಂತಿಕ ರೋಗಗಳು, ಸೊ ಅದೆಲ್ಲವೂ ಕೂಡ ಒಂದು ಕಂಟ್ರೋಲ್ಗೆ ಬರುತ್ತೆ, ಹತೋಟಿಗೆ ಬರುತ್ತೆ. ನಾವು ಕೂಡ ನೋಡಿದೀವಿ, ಬಹಳಷ್ಟು ಜನರು ಹೇಳುವುದನ್ನ ಕೇಳಿದ್ದೀವಿ. ಸೊ how ಅನ್ನುವಂಥ ಪ್ರಶ್ನೆ ಬರುತ್ತೆ.
ಅವ್ರ ತಾಯಿ ಕ್ಯಾನ್ಸರ್ ಬಂದು ಆಲ್ಮೋಸ್ಟ್ ಸ್ಟೇಜ್ ಮನೆಗೆ ಕರ್ಕೊಂಡೋಗಿ ಎಷ್ಟು ದಿನ ಬದುಕ್ತಾರೋ ಅಷ್ಟು ದಿನ ನೋಡ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ರು ಸರ್.
ಹ್ಮ್
ಕ್ಯಾನ್ಸರ್ ಇದ್ದಿದ್ದ ಪೇಷಂಟು ಹಾಸಿಗೆ ಮೇಲೆ ಮನ್ಗಿದ್ದಂಥ ತಾಯಿ ಎದ್ದು ಓಡಾಡಂಗೆ ಆಗ್ಬಿಡ್ತು ಸರ್.
ಓಕೆ
ಅದು ಯಾವ್ದನ ಕಾಯಿಲೆ ಆಗಿರಲಿ ಸರ್, ಸುಸ್ತು ಅಲ್ಲ, ನಿಶಕ್ತಿ, ಹೌದು ಎಂಥ ಕಾಯಿಲೆ ಆಗಿದ್ರು ಸಮೇತ ಅದನ್ನು ವಾಶ್ ಮಾಡೋ ತಾಕತ್ತಿರೋದು ಸಿರಿಧಾನ್ಯ ಒಂದೇ ಒಂದು ಆಹಾರದಿಂದ ಸರ್.
ಹ್ಮ್ ಬಟ್ how sir, ಇದೇ ಪ್ರಶ್ನೆ.
ಜೀನಿ ಸ್ಟಾರ್ಟ್ ಮಾಡೋದ್ರಲ್ಲೂ ತುಂಬ ಕಷ್ಟ ಆಯಿತು ಸರ್. ಆ ಜೀನಿನ ಗಂಜಿ ಮಾಡಿ ಅದು ಪಾರ್ಕ್ ಹತ್ರ ನಿಂತ್ಕೊಂಡು ಶಾಂಪಲ್ ಕೊಟ್ಟು ಪ್ರಮೋಷನ್ ಮಾಡಿ ಪಾಂಪ್ಲೆಟ್ಸ್ ಎಲ್ಲ ಮಾಡಿಸಿ ನ್ಯೂಸ್ ಪೇಪರ್ಗಿಟ್ಟು ಆ ನ್ಯೂಸ್ ಪೇಪರ್ ಕಾಲ್ಸ್ ಬಂದಮೇಲೆ ಅವ್ರಿಗೆ ಐಟಮ್ ಕೊಟ್ಟು ತುಂಬ, ಆದರೆ ಸ್ಟಾರ್ಟಿಂಗು ತುಂಬ ಶ್ರಮ ಸರ್.
ಹ್ಮ್ ಹ್ಮ್
ಆ ಶ್ರಮ ಎಲ್ಲ ಹೇಳೋಕ್ಕೋದ್ರೆ ತುಂಬ ವ್ಯಥೆ ಆಗುತ್ತೆ.
ಕರೆಕ್ಟ್,
ಅಂದರೆ ಈಗ ನಮ್ಮ ಹತ್ರ ಇನೋವಾ I cross ಇರ್ಬೋದು, ತಾರ್ ಇರ್ಬೋದು, ಯಾವುದ್ಯಾವುದೋ ಕಾರ್ ಇರ್ಬೋದು ಸರ್, ಲಕ್ಷಾಂತರ ರೂಪಾಯಿ ಕಾರ್ ಇರ್ಬೋದು.
ಹೌದು. ಹ್ಮ್ ಹಾ
ಆದರೆ ಆ ಸೆಂಟಿಮೆಂಟು ಮರೆಯೋಕ್ಕಾಗಲ್ಲ.
ನೀರು ಸ್ಟಾರ್ಟ್ ಮಾಡೋದಕ್ಕೆ ರೀಸನ್ ಏನ್ ಸರ್? ಯಾಕಂದ್ರೆ ಒಂದು ಆಹಾರ ಉತ್ಪ ಉತ್ಪನ್ನಗಳಲ್ಲಿ ತಾವಿದ್ರಿ, then again ನೀರು ಕೂಡ ಅನ್ನುವಂಥದ್ದು, ನೀರಿಗೂ ಕೂಡ ಜೀನಿ ಬಂದಿದೆ.
ಬಂಡವಾಳ ಇಲ್ದಂಗೆ ಬೇಕಾದಷ್ಟು ಬಿಸ್ನೆಸ್ ಮಾಡ್ಬೋದು ಸರ್, ಆದರೆ ನಾವು ಮಾಡಲ್ಲ ಅಷ್ಟೇ.
ಹೌದಾ? ಹಾ ಓಕೆ
ಅಂದರೆ ಕೋಟಿ ಇದ್ದರೆ ಮಾತ್ರ ಬಿಸ್ನೆಸ್ ಮಾಡ್ಬೋದು, ಕೋಟಿ ಇಲ್ಲ ಅಂತಂದರೆ ಬಿಸ್ನೆಸ್ ಮಾಡೋಕ್ಕಾಗೋದೇ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ ಸರ್.
ಹೌದು
ಇವತ್ತು ಬಂಡವಾಳ ಇಲ್ದಂಗೆ ಸ್ವಲ್ಪ ಯೋಚನೆ ಮಾಡಿದ್ರೆ ಯಾವ ಬೇಕಾದ್ರೂ ಬಿಸ್ನೆಸ್ ಮ್ಯಾನ್ ಆಗ್ಬೋದು ಸರ್. ಯಾವುದು ಬಂಡವಾಳ ಇಲ್ಲದ ಬಿಸ್ನೆಸ್ ಯಾವುದು ಅಂದರೆ ಪೆನಾಯಿಲು.
ಓಕೆ
ಈಗ ನಾವು ಒಂದು ದೊಡ್ಡ ಕಂಪ್ನಿ ಅಡ್ವರ್ಟೈಸ್ಮೆಂಟ್ ಕೊಡುತ್ತಲ್ಲ ಸರ್, ಟಾಯ್ಲೆಟ್ ಕ್ಲೀನರ್ ಅಂತ ಅಡ್ವರ್ಟೈಸ್ಮೆಂಟ್, ಅದರಲ್ಲಿರೋದು ಐದು ರೂಪಾಯಿ ಕೆಮಿಕಲ್ ಅಷ್ಟೇ ಸರ್.
ಹಾ ಹೌದು ಹೌದು ಹಾ ಓಕೆ ಓಕೆ ಹಾ
ಆ ಬಾಟ್ಲಿಗೆ ನಾವು ಎಂಬತ್ತು ರೂಪಾಯಿ ಕೊಡ್ತೀವಿ ಸರ್. ಐದು ರೂಪಾಯಿ ಆಸಿಡ್ನ ಬಾಟ್ಲಿಗೆ ತುಂಬಿ ಐವತ್ತು ರೂಪಾಯಿಗೆ ಮಾರಿದ್ರೆ ಮೂ ಇಪ್ಪತ್ತು ರೂಪಾಯಿ ಲಾಭ ಬರುತ್ತಲ್ಲ ಸರ್. ನೀವು ಆ ಒಂದು ಪೆನಾಯಿಲ್ಲು ಅಂಗಡಿಲಿ ಇಡೋದಕ್ಕೆ ತೊಂದರೆ ಇದ್ದಾಗ ಅವ್ರ ಟಾಯ್ಲೆಟ್ ಕ್ಲೀನ್ ಮಾಡಿದ್ದೀನಿ.
ಹೌದು, ಕೆಲವೊಂದ್ ಕಡೆ ಇದು ಸಾಧ್ಯವಾ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಟು ಹಾಕುತ್ತೆ.
ನೀವು ಸಾಲ ಮಾಡಿ ಸರ್, ನಿಮಗೆ ಗೊತ್ತಾಗುತ್ತೆ.
ಆ ರೀತಿ ಹೇಳ್ತೀರಿ.
ಅಂದರೆ ಸಾಲ ಮಾಡಿದವ್ರಿಗೆ ಮಾತ್ರ ಗೊತ್ತಾ. ಅದನ್ನು ಸಾಲ ಮಾಡಿ ಒಳ್ಳೆ ಮಾರ್ಗದಲ್ಲಿ ತೀರಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರಲ್ಲ, ಅವಾಗ ಅಂಥವ್ರಿಗೆ ಐಡಿಯಾ ಬರ್ತವೆ ಸರ್. ಅದು ಜೀನಿ ಸ್ಟಾರ್ಟ್ ಮಾಡಿದಾಗ ನಾನು ನನ್ನ ಹೆಂಡ್ತಿನೇ ಎಂಪ್ಲಾಯಿ
ಊಟದಲ್ಲಿ ಸಿಗುವಂತಹ ನಮ್ಗೆ ಲಾಭಗಳು ಇದರಲ್ಲಿ ಸಿಗುತ್ತೆ ಸರ್. ಬಿಸ್ಕೆಟ್ ಅಲ್ಲಿ ನಾನು ಜಗಿಲಿಲ್ಲ, ಆಟೋಮೆಟಿಕಲಿ ಕರ್ಗೋಗುತ್ತೆ.
ಸರ್. ನೀವು ಸುಮ್ಮನೆ ಬಾಯಲ್ಲಿ ಕರ್ಕೋಗುತ್ತೆ ಸರ್.
ಹ್ಮ್
ಆದರೆ ಮಕ್ಕಳಿಗೆ ಅಂತ ವಿಶೇಷವಾಗಿ ಮಾಡಿದೆ ಅಂತ ಬಿಸ್ಕತ್ತು ಸರ್.
ಚೆನ್ನಾಗಿದೆ ಸರ್, ಇನ್ನೊಂದು ಕೊಡಿ ಸರ್, ಚೆನ್ನಾಗಿದೆ. ಈಗಲೂ ಕೂಡ ಚಪ್ಪಲಿಯನ್ನ ಹಾಕ್ತೀರಿ, ಇದೇ ರೀತಿಯ ಒಂದು ಡ್ರೆಸ್ ಮೊದಲು ಯಾವ ರೀತಿ ಇತ್ರಿ ಅದೇ ರೀತಿ ಈಗ ಕೋಟ್ಯಾಧಿಪತಿ ಆಗಲಿ ಅಥವಾ ಎಷ್ಟೋ ಜನರು ಬರಲಿ, ಸಾವಿರ ಜನರಿಗೆ ಉದ್ಯೋಗ, ಲಕ್ಷಾಂತರ ಜನರ ಬಾಳು ಬೆಳಕಾಗಿಸಿದಿರಿ. But still you are like simple and humble ತಮ್ಮ ಕ್ಯಾರೆಕ್ಟರ್ ವೈ ಸರ್ ಈ ಒಂದು ವಿಚಾರ.
ಸರ್ ಅದು ತಲೆಗೆ ಬರಬಾರ್ದು ಸರ್. ಬಿಸ್ನೆಸ್ಸಲ್ಲಿ ನಾವು ಎಷ್ಟು ಬೆಳಿತೀವೋ ಅಷ್ಟು ಒಳ್ಳೇದು ಮಾಡ್ಕೊಂಡು ಹೋಗ್ತಿದ್ರೆ ಒಳ್ಳೇದು ಸರ್. ಎಲ್ಲ ತೆಗೆದು ಬರ್ಮೋಡ ಹಾಕೊಂಡು ಓಡಾಡ್ತಿದ್ರೆ ತುಂಬ ಖುಷಿಯಾಗಿರುತ್ತೆ ಸರ್. ಅಂದರೆ ಲೈಫ್ ಒಂಥರ ಚೆನ್ನಾಗಿರುತ್ತೆ. ನನಗೆ ಕೋಟಿ ಬರುತ್ತೆ ಅಂತಂದ್ರೆ ಅದರಲ್ಲಿ ಹತ್ತು ರೂಪಾಯಿ ಕೊಟ್ಟು ತಿನ್ನೋದಿದೆಯಲ್ಲ, ಅದು ತುಂಬ ಒಳ್ಳೇದು ಸರ್. ಈಗ ನನಗೆಲ್ಲ ದಿಲೀಪ್ ಕುಮಾರ್ ಅಂತ ಹೆಸರಿಟ್ರು. ಅಪ್ಪ ಇಟ್ಟಿದ್ದು ದಿಲೀಪ್ ಕುಮಾರೇ, ಮನೇಲಿ ಕರೆಯೋದು ದಿಲೀಪ್ ಕುಮಾರ್, ಆದರೆ ಜನ ಕರೆದಿದ್ದು ಜೀನಿ ಸರ್.
ಒಂದ್ ಕಡೆ ಹೊಸದಾಗಿ ಸ್ಟಾರ್ಟ್ ಮಾಡಿದ ಜೀನಿ ಒಂದು ಪ್ರಾಡಕ್ಟ್ ಒಂದ್ ಕಡೆ ಇದ್ರೆ, ಇನ್ನೊಂದ್ ಕಡೆ ತಮ್ಮ ಪ್ರಾಡಕ್ಟ್ ಅನ್ನ ತಾವೇ ಲಾಂಚ್ ಮಾಡ್ತೀರಾ, ತಮ್ಮ ಪ್ರಾಡಕ್ಟ್ ಅನ್ನ ತಾವೇ ಪ್ರಮೋಟ್ ಮಾಡ್ತೀರಾ. ಈ ಒಂದು will power.
Brand ambassador ಆಗ್ತೀರಾ ನಮ್ಮ ಜೀನಿಗೆ ಅಂತ ಕೇಳಿದ್ವಿ.
Okay
ಅವ್ರು ದಿಢೀರ್ನ ಹನ್ನೆರಡು ಲಕ್ಷ ರೂಪಾಯಿ ಕೇಳ್ಬಿಟ್ರು.
ಓ ಓಕೆ
ಪಬ್ಲಿಕ್ ಟಿ ವಿಗೆ ಹೋದ್ವಿ ಸರ್. ಪಬ್ಲಿಕ್ ಟಿ ವಿಗೆ ಹೋಗೋಣ ಅಂತ ಹೊರಟ್ವಿ.
ಹಾಂ
ಅಲ್ಲಿ ಯಾರೋ ಇದ್ದ ನಿಮ್ಮಂತರ್ನ ಒಳಕ್ಕೂ ಬಿಡ್ಕೊಂಬಲ್ಲ ಅಂತಂದರು.
ಓ ನಿಮ್ಮಂಥವರನ್ನ ಆ ರೀತಿ.
ನಮ್ಮಂತರ್ನ ನನ್ನಂತರ್ನ ನಿಮ್ಮ ಪಬ್ಲಿಕ್ ಟಿ ವಿ ಒಳಗೆ ಬಿಡ್ಕೊಂಬಲ್ಲ ಅಂತ ಹೇಳುದು ಸರ್.
ಆ ಓಹೋ ಹೌದೌದಪ್ಪ,
ಇವತ್ತು ರಂಗನಾಥ್ ಸರ್ ಕರೆದು ಹೆಗ್ಲ ಮೇಲೆ ಕೈ ಹಾಕೊಂಡು ನಿಂತ್ಕೊಳ್ತಾರೆ ಸರ್. ಅಂದರೆ ನಾವು ಒಳ್ಳೆ ತಂದಲ್ಲಿದ್ದು ಒಳ್ಳೆ ಕೆಲಸ ಮಾಡಕ್ಕೆ ಹೊರಟಾಗ ಇವತ್ತು ಪಬ್ಲಿಕ್ ಟಿ ವಿಲಿ ಬಿಗ್ ಬಿಲೋಟನ್ಗೆ ನಾವೇ ಅಂಬಾಸಿಡರ್.
ಕರೆಕ್ಟ್ ಕರೆಕ್ಟ್. ಏನೂ ಇಲ್ಲ ಅಂತ ಬಂದಾಗ, ಈಗ ಎಲ್ಲವೂ ಇದೆ ಅಂತ ಬಂದಾಗ, ಆದ್ರೆ ಏನೂ ಇಲ್ಲದಂತಹ ರೀತಿಯಲ್ಲಿ ಇರುವಂತಹ ವ್ಯಕ್ತಿ.
ತುಂಬ ಖುಷಿಯಾಗುತ್ತೆ, ಒಂದೊಂದ್ಸರಿ ತುಂಬ ಬೇಜಾರು ಆಗುತ್ತೆ. ಏ ಅವಾಗ ಯಾವುದೋ ಒಂದು ಫುಟ್ಪಾತ್ನ ಇಲ್ಲೆಲ್ಲೋ ಆರಾಮಾಗಿ ಚಿತ್ರಾನ್ನ ತಿನ್ಕೊಂಡಿದ್ವಿ, ಈಗ ಆ ಥರ ಆಗ್ತಾ ಇಲ್ವಲ್ಲ ಅನ್ನೋದೊಂದು ಬೇಜಾರಾಗುತ್ತೆ. ಯಾಕಂದ್ರೆ ಅವಾಗ ತುಂಬ ಚೆನ್ನಾಗಿತ್ತು ಸರ್ ಲೈಫು. ಈಗ ತುಂಬ ಜವಾಬ್ದಾರಿ. ಯಾಕೆಂದರೆ ಒಂದು ಲೆವೆಲ್ಲಿಗೆ ಬಂದಮೇಲೆ ಅದು ಕೆಳಕ್ಕೆ ಹೋಗ್ಲೇಬಾರ್ದು ಸರ್. ಆ ಲೆವೆಲ್ನ ಜಾಸ್ತಿ ಮಾಡ್ಕೊಂಡು, ಯಾಕಂದ್ರೆ ನಮ್ಮನ್ನು ನಂಬಿ ನಾನ್ನೂರೈವತ್ತು ಕುಟುಂಬ ಇರ್ತವೆ ಸರ್.
ಸತ್ಯ.
ನಾನ್ನೂರೈವತ್ತು ಕುಟುಂಬಕ್ಕೆ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡಬೇಕು, ಜನಗಳಿಗೆ ಒಳ್ಳೆ ಆರೋಗ್ಯ ಕೊಡಬೇಕು, ಅದ್ರ ಕಡೆ ಜಾಸ್ತಿ ಟ್ರಫ್ ಇರುತ್ತೆ. ಅದನ್ನ ನೆನ್ಸ್ಕೊಂಡ್ರೆ ಒಂದ್ಸರಿ ನೆನ್ಸ್ಕೊಂಡ್ರೆ ತುಂಬ ಬಿ ಹ್ಯಾಪಿ.
ಹ್ಮ್
ಯಾಕಂದ್ರೆ ಒಂದು ಒಳ್ಳೆ ಫುಡ್ ಕೊಡ್ತಾ ಇದ್ದೀವಿ ಈ ಕಾಲದಲ್ಲಿ. ತುಂಬ ಕಷ್ಟ ಆಯಿತು ಸರ್.
ಹಾ ಹಾ ಹಾ
ಅಂದರೆ ಹನ್ನೆರಡು ಹದಿಮೂರು ಲಕ್ಷ ಕಡಿಮೆ ಅಲ್ಲ ಸರ್.
ಹೌದಪ್ಪ, ಹಾ ಹೌದಾ ಅಂತ ಅನ್ಕೊಳ್ಳಿ.
ಈಗ ನಮ್ಗೆ ಹನ್ನೆರಡು ಹದಿಮೂರು ಲಕ್ಷ ಹೌದಾ ಅಂತೀವಿ ಸರ್.
ಕಷ್ಟಪಟ್ಟಿದ್ದೀರಿ ತಾವು, ನೇರವಾಗಿ ತಾವು ಲಿಫ್ಟ್ ಅಲ್ಲಿ ಹೋದವರಲ್ಲ ಅಲ್ವಾ?
ಏ <laughs> ಸರ್ ಕಷ್ಟ ಅಂತಂದರೆ ಆ ಥರ ಏನಿಲ್ಲ, ತುಂಬ ಅಂದರೆ ಕಡಿಮೆ ಏನಿಲ್ಲ ಸರ್.
ಹಾ
ತುಂಬ ಅವಮಾನದಿಂದ ತುಂಬ ತುಂಬ ಕಷ್ಟ ಬಿದ್ದಿರೋದು. ಆದರೆ ಆ ಕಷ್ಟ ಇವತ್ತೆಲ್ಲ ಮರ್ತಿದ್ದೀವಿ ಸರ್. ಆ ಕಷ್ಟ ಇವತ್ತೇನಾದರೂ ನೆಂಚ್ಕೊಂಡ್ರೆ ನನ್ನ ಪಕ್ಕದಲ್ಲಿ ಯಾರೂ ಇರಲ್ಲ ಸರ್. ಆ ಕಷ್ಟನ ನಾವು ರಿವೆಂಜ್ ಆಗಿ ತಗೊಂಡ್ರೆ ನನ್ನ ಪಕ್ಕ ಪಕ್ಕದಲ್ಲಿ ಯಾರೂ ನಿಂತ್ಕೊಳ್ಳೋದಿಲ್ಲ ಸರ್.
ಓಕೆ ಓಕೆ ಓ
ಅದನ್ನೆಲ್ಲ ಮರೆತು ನಿಂತ್ಕೊಂಡ್ರೆ ಮಾತ್ರ ಇವತ್ತು ನನ್ನ ಅಕ್ಕಪಕ್ಕದಲ್ಲಿ ಇರ್ತಾರೆ ಸರ್.
ನಮ್ಮ ಕುಡ್ಲ ರಿಯಲ್ ಹೀರೋಸ್ ನಿಮ್ಮ ನೆಚ್ಚಿನ ನಮ್ಮ ಕುಡ್ಲ ವಾಹಿನಿಯಲ್ಲಿ ಇದೇ ಶುಕ್ರವಾರ ಸಂಜೆ ಏಳು ಗಂಟೆಗೆ. ಮರುಪ್ರಸಾರ ಶನಿವಾರ ಮತ್ತು ಭಾನುವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ. This program sponsored by New Mangalore Port Authority, powered by T N C, number one brand in coastal Karnataka, Gold Winner, co sponsored by Hotel Trishna Multi Cuisine Family Restaurant, Airport Road, Padavinangadi, Prestige Enterprises, R J R Herbal Hospital, Rohan Corporation.